ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲಿಗೆ ಹಾರ್ದಿಕ ಸ್ವಾಗತ. ಸೊಡ್ಡಳ ಬಾಚರಸರವರು ತಮ್ಮ ವಚನದಲ್ಲಿ ಸಿರಿಧಾನ್ಯಗಳು ಹಾಗೂ ಕೃಷಿ ಉತ್ಪನ್ನಗಳ ಸಂರಕ್ಷಣೆಯ ಉಗ್ರಾಣ ಹಾಗೂ ಧಾನ್ಯಗಳ ಲೆಕ್ಕದ ವಿಶ್ಲೇಷಣೆ ಕುರಿತು ಉಲ್ಲೇಖಿಸುತ್ತಾರೆ. ವಚನ ಸಂಪುಟ ಒಂಬತ್ತು, ವಚನ ಸಂಖ್ಯೆ ಏಳ್ನೂರ ಎಂಬತ್ತೈದರಲ್ಲಿ ವಚನ ಈ ರೀತಿಯಾಗಿದೆ. ಬನ್ನಿ ಕರಣಿಕರು, ನೀವು ಲೆಕ್ಕವ ಹೇಳಿ, ಧಾನ್ಯ ಧಾನ್ಯಗಳ ಸಂಚವನು. ಹೊಸ ಜೋಳ ಅರವತ್ತು ಲಕ್ಷ ಕಂಡುಗ, ಶಾಲಿ ಧಾನ್ಯ ಮೂವತ್ತು ಲಕ್ಷ ಕಂಡುಗ, ಗೋಧಿ ಹನ್ನೆರಡು ಲಕ್ಷ ಕಂಡುಗ, ಕಡಲೆ ಬತ್ತೀಸ್ ಕಂಡುಗ, ಹೆಸರು ಮೂವತ್ತಾರು ಲಕ್ಷ ಕಂಡುಗ, ನವಣೆ ಹಾರಕ ಬರಗು ಸಾವೆ ದೂಷಿಗಳೆಂಬ ಧಾನ್ಯ ಐವತ್ತು ಲಕ್ಷ ಕಂಡುಗ, ಹೊಸ ಸುಗ್ಗಿಯ ವೇಳೆ ಬಹ ಭತ್ತ ಅಗಣಿತ, ಮಹಾದಾನಿ ಸೊಡ್ಡಳನ ಆರೋಗಣೆಯ ಅವಸರಕ್ಕೆ ಅಳವಟ್ಟ ಸಯದಾನ ಇನಿತನವ ಧರಿಸಯ್ಯ ಸಂಗನ ಬಸವಣ್ಣ. ಮಹಾಮನೆಯ ದಾಸೋಹದ ಅಧಿಕಾರಿ ಹಾಗೂ ಬಿಜ್ಜಳ ರಾಜನ ಉಗ್ರಾಣದ ಅಧಿಕಾರಿ ಸೊಡ್ಡಳ ಬಾಚರಸರವರು ನವಧಾನ್ಯಗಳಾದ ಜೋಳ, ಕಡಲೆ, ಹೆಸರು, ನವಣೆ, ಬರಗು, ಸಾವೆ ಮತ್ತು ಹಾರಕಗಳ ದಾಸ್ತಾನಿನ ಪಟ್ಟಿಯನ್ನು ಕೊಡುತ್ತಾರೆ. ಇವು ರೈತರು ಬೆಳೆಯುವ ಆಹಾರ ಧಾನ್ಯಗಳು ಹಾಗೂ ಬೆಳೆ ಕಾಳುಗಳಾಗಿವೆ. ಇಲ್ಲಿ ಮತ್ತೊಂದು ಗಮನಿಸಬೇಕಾದ ಸಂಗತಿ ಎಂದರೆ, ಜೋಳವು ಹನ್ನೆರಡನೇ ಶತಮಾನದಲ್ಲಿ ಜನರ ಮುಖ್ಯ ಆಹಾರ ಧಾನ್ಯವಾಗಿತ್ತೆಂಬುದು ಜೋಳದ ದಾಸ್ತಾನಿನ ಪ್ರಮಾಣದಿಂದ ಕಂಡುಬರುತ್ತದೆ. ಇಂದು ನಾವು ಪೌಷ್ಟಿಕಾಂಶಗಳನ್ನು ಒಳಗೊಂಡಿರುವ ಸಿರಿಧಾನ್ಯಗಳೆಂದು ಕರೆಯಲಾಗುವ ಅನೇಕ ಧಾನ್ಯಗಳನ್ನು ಅವರು ಬೆಳೆಯುತ್ತಿದ್ದರು. ವಚನದಲ್ಲಿ ಉಲ್ಲೇಖಿಸಲಾದ ನವಣೆ, ಹಾರಕ, ಬರಗು, ಸಾವೆ, ದೂಷಿಗಳೆಂಬ ಧಾನ್ಯಗಳು ಇಂದು ನಮ್ಮಿಂದ ಮರೆಯಾಗುತ್ತಿವೆ. ಜೋಳ, ಶಾಲಿ ಧಾನ್ಯ ಅಂದರೆ ರಾಗಿ, ಗೋಧಿ ಮತ್ತು ಹೆಸರುಗಳನ್ನು ಕ್ರಮವಾಗಿ ಪ್ರಮಾಣದಲ್ಲಿ ಹೆಚ್ಚಳದಿಂದ ಕಡಿಮೆಯವರೆಗೆ ಸೂಚಿಸುವುದರೊಂದಿಗೆ ಇಂದಿನ ಕೃಷಿ ವಿಜ್ಞಾನಿಗಳು ದೇಶದಲ್ಲಿ ಬಿತ್ತನೆಯಾದ ವಿವಿಧ ಬೆಳೆಗಳು ಮತ್ತು ಉತ್ಪಾದನೆಯಾಗಬಹುದಾದ ಆಹಾರ ಧಾನ್ಯಗಳ ಸಮೀಕ್ಷೆಯಂತೆ ಇಲ್ಲಿ ಸೊಡ್ಡಳ ಬಾಚರಸರವರು ರಾಜ್ಯದಲ್ಲಿ ಜನರಿಗೆ ಆಹಾರದ ಕೊರತೆ ಉಂಟಾಗದಂತೆ ಧಾನ್ಯಗಳ ಸಮೀಕ್ಷೆ ಮಾಡಿರುವಂತೆ ಭಾಸವಾಗುತ್ತದೆ. ಮುಂದುವರೆದು ಹೊಸ ಸುಗ್ಗಿಯ ವೇಳೆಗೆ ಬಹ ಭತ್ತ ಅಗಣಿತ ಎಂದು ಹೇಳುವಲ್ಲಿ ಆಹಾರ ಧಾನ್ಯಗಳ ಕೊರತೆ ಉಂಟಾಗದು ಎಂಬ ಭರವಸೆಯನ್ನು ನೀಡಿದ್ದಾರೆ. ವಚನಕಾರರು ಬೆಳೆ ಸಮೀಕ್ಷೆ ಮತ್ತು ಆಹಾರ ಧಾನ್ಯಗಳ ಲಭ್ಯತೆಯನ್ನು ಆಧುನಿಕ ಕೃಷಿ ವಿಜ್ಞಾನಿಗಳಂತೆ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದ್ದರು ಎಂಬುದು ಇಲ್ಲಿ ಸ್ಪಷ್ಟವಾಗುತ್ತದೆ. ಅಂದಿನ ಪ್ರಮುಖ ಬೆಳೆಗಳನ್ನು ಮಹಾದಾನಿ ಸೊಡ್ಡಳನ ಆರೋಗನೆಗೆ ಸಂಚಯವಾದ ವಿವಿಧ ಧಾನ್ಯಗಳ ಲೆಕ್ಕವನ್ನು ಸೊಡ್ಡಳ ಬಾಚರಸರವರು ತಮ್ಮ ಈ ವಚನದಲ್ಲಿ ತಿಳಿಸಿರುವರು. ಅದರಲ್ಲಿ ಬಹುಶಃ ಅಂದಿನ ಪ್ರಮುಖ ಬೆಳೆಗಳಾಗಿದ್ದ ಜೋಳ, ಶಾಲಿಧಾನ್ಯ ಅಂದರೆ ರಾಗಿ, ಗೋಧಿ, ಕಡಲೆ, ಹೆಸರು, ನವಣೆ, ಹಾರಕ, ಬರಗು, ಸಾವೆ, ದೂಸಿ, ಭತ್ತ ಇವುಗಳನ್ನು ಹೆಸರಿಸಿದ್ದಾರೆ. ಹೊಸ ಜೋಳ ಅರವತ್ತು ಲಕ್ಷ ಕಂಡುಗ, ಶಾಲಿಧಾನ್ಯ ಮೂವತ್ತು ಲಕ್ಷ ಕಂಡುಗ, ಹೆಸರು ಮೂವತ್ತಾರು ಲಕ್ಷ ಕಂಡುಗ, ಗೋಧಿ ಹನ್ನೆರಡು ಲಕ್ಷ ಕಂಡುಗ, ನವಣೆ, ಹಾರಕ, ಸಾವೆ, ಬರಗು, ದೂಸಿಗಳೆಂಬ ಧಾನ್ಯ ಐವತ್ತು ಲಕ್ಷ ಕಂಡುಗ ಎಂದು ಉಗ್ರಾಣದಲ್ಲಿರುವ ಧಾನ್ಯಗಳ ಸಂಗ್ರಹ ತಿಳಿಸುತ್ತಾರೆ. ಅದು ಅಲ್ಲದೆ ಸುಗ್ಗಿಯ ಬಗ್ಗೆಯೂ ಪ್ರಸ್ತಾಪಿಸಿದ್ದಾರೆ. ಈ ವಚನದಲ್ಲಿ ಸೊಡ್ಡಳ ಬಾಚರಸರವರು ಅಂದು ಬಸವಣ್ಣವರೊಂದಿಗೆ ಬಿಜ್ಜಳನ ಭಂಡಾರಕ್ಕೆ ಬಂದು ಸೇರುವ ವಿವಿಧ ಬಗೆಯ ಧಾನ್ಯಗಳ ಲೆಕ್ಕವನ್ನು ಎಷ್ಟೊಂದು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದರು ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಜೊತೆಗೆ ಅಂದು ಬೆಳೆಯಲಾಗುತ್ತಿದ್ದ ಬೆಳೆಗಳ ಮಾಹಿತಿಯನ್ನು ಈ ವಚನ ಒಳಗೊಂಡಿದೆ. ಖುಷ್ಕಿ ಭೂಮಿಯಲ್ಲಿ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ನವಣೆ, ಹಾರಕ, ಬರಗು, ಸಾವೆಗಳಂಥ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಅನೇಕ ವಚನಗಳಲ್ಲಿ ಈ ಬೆಳೆಗಳ ಉಲ್ಲೇಖ ಕಂಡುಬರುತ್ತದೆ. ಸೊಡ್ಡಳ ಬಾಚರಸರವರ ವಚನದಲ್ಲಿ ನವಣೆ, ಹಾರಕ, ಬರಗು, ಸಾವೆ, ದೂಸಿಗಳೆಂಬುದು ಧಾನ್ಯ ಐವತ್ತು ಕಂಡುಗ, ನವಣೆ, ಹಾರಕ, ಬರಗು, ಸಾವೆ ಮುಂತಾದ ಧಾನ್ಯಗಳನ್ನು ಅಳೆದು ತೆಗೆದುಕೊಳ್ಳುವ ಕೊಡುವ ಅಂಶ ಕಂಡುಬರುತ್ತವೆ. ಒಟ್ಟಾರೆಯಾಗಿ ಈ ಮೇಲಿನ ಧಾನ್ಯಗಳು ಆಹಾರದ ಬೆಳೆಗಳ ಗುಂಪಿಗೆ ಸೇರುತ್ತವೆ. ಸೊಡ್ಡಳ ಬಾಚರಸರವರ ವಚನದಲ್ಲಿ ಕಂಡುಗದ ಉಲ್ಲೇಖವಿದೆ. ಕಂಡುಗ ಎಂಬುದು ಇದು ಒಂದು ಧಾನ್ಯಗಳ ಅಳೆಯುವ ಮಾಪನ. ಕಂಡುಗ ಒಂದು ಬಗೆಯ ಅಳತೆಯಾಗಿದೆ. ಅರವತ್ತು ಲಕ್ಷ ಕಂಡುಗ, ಶಾಲಿ ಧಾನ್ಯ ಮೂವತ್ತು ಲಕ್ಷ ಕಂಡುಗ, ಗೋಧಿ ಹನ್ನೆರಡು ಲಕ್ಷ ಕಂಡುಗ. ಬಾಚರಸರವರು ಬಿಜ್ಜಳನ ಅರಮನೆಯಲ್ಲಿ ಖನಿಜಗಳಿಂದ ಧಾನ್ಯ ಅಳೆದುಕೊಡುವ ಮತ್ತು ತೆಗೆದುಕೊಳ್ಳುವ ಲೆಕ್ಕವನ್ನು ಬರೆಯುವ ವ್ಯಕ್ತಿಯಾಗಿದ್ದರು. ಅವರು ಕಂಡುಗ ಲೆಕ್ಕದಲ್ಲಿ ಧಾನ್ಯಗಳನ್ನು ಅಳತೆ ಮಾಡಿ ಬರೆದುಕೊಳ್ಳುತ್ತಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.